ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ರಾಜ್ಯ ಸರ್ಕಾರದ ವಿವಿಧ ಸಂಸ್ಥೆ ಮತ್ತು ನಿಗಮಗಳಲ್ಲಿ 700ಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿಯ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. Karnataka ಪರೀಕ್ಷಾ ಪ್ರಾಧಿಕಾರವು ವಿವಿಧ ಸಂಸ್ಥೆ ನಿಗಮಗಳಲ್ಲಿ ನಾನ್ ಹೈದರಾಬಾದ್ karnataka ಮತ್ತು ಹೈದರಾಬಾದ್ karnataka ವಲಯಗಳಿಗೆ SDA, FDA ಇತ್ಯಾದಿ ಹುದ್ದೆಗಳಿಗೆ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಿದೆ. ಇದರಲ್ಲಿ ನಾನ್ ಹೈದರಾಬಾದ್ karnataka ಕ್ಕೆ ಸುಮಾರು 380ಕ್ಕಿಂತ ಹೆಚ್ಚು ಹುದ್ದೆಗಳು, ಹಾಗೆ ಬಾಕಿ ಹುದ್ದೆಗಳು ಹೈದರಾಬಾದ್ karnataka ಕ್ಕೆ. ಒಟ್ಟು 708 ಹುದ್ದೆಗಳನ್ನು ನೇಮಕಾತಿಗೆ ಆಹ್ವಾನಿಸಲಾಗಿದೆ. ಇದರಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, Karnataka Soaps and Detergents Limited, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಕೃಷಿ ಮಾರಾಟ ಇಲಾಖೆ, ತಾಂತ್ರಿಕ ಶಿಕ್ಷಣ ಇಲಾಖೆ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಇಷ್ಟು ನಿಗಮ ಅಥವಾ ಸಂಸ್ಥೆಗಳಲ್ಲಿ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇನ್ನು ಇದರಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಒಟ್ಟು 18 ಹುದ್ದೆಗಳು ಖಾಲಿ ಇವೆ. ಇದರಲ್ಲಿ ಪ್ರಥಮ ದರ್ಜೆ ಸಹಾಯಕರು ಅಥವಾ FDA ಅಂತೇನು ಕರಿತೀವಿ, ಇದರಲ್ಲಿ FDA 4 ಹುದ್ದೆಗಳು, ಹಾಗೆ ದ್ವಿತೀಯ ದರ್ಜೆ ಸಹಾಯಕರು SDA ಇದು 14 ಹುದ್ದೆಗಳು ಖಾಲಿ ಇವೆ. ಇನ್ನು ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡ್ನಲ್ಲಿ ಒಟ್ಟು 4 ಹುದ್ದೆಗಳು. ಇದರಲ್ಲಿ ಕಿರಿಯ ಅಧಿಕಾರಿ, ಹಾಗೆ ಇದು ಎಲ್ಲ 3 ಹುದ್ದೆಗಳು ಕಿರಿಯ ಅಧಿಕಾರಿ. ಇದರಲ್ಲಿ ಬೆಂಗಳೂರು ಸಂಕೀರ್ಣ, 3 ಬೆಂಗಳೂರು ಸಂಕೀರ್ಣದಲ್ಲೇ ಬರುತ್ತೆ. ಸೊ ಕಿರಿಯ ಅಧಿಕಾರಿಯ 4 ಹುದ್ದೆಗಳಿವೆ ಇಲ್ಲಿ. ಇನ್ನು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬೆಂಗಳೂರು, ಇದರಲ್ಲಿ ಒಟ್ಟು 40 ಹುದ್ದೆಗಳು ಖಾಲಿ ಇವೆ. ಇವುಗಳಲ್ಲಿ ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರ್, ಸಹಾಯಕ ಗ್ರಂಥಪಾಲಕ, ಸಹಾಯಕ ಹಾಗೂ ಕಿರಿಯ ಸಹಾಯಕ ಎನ್ನುವಂಥ ವಿವಿಧ ವರ್ಗಗಳಲ್ಲಿ ಹುದ್ದೆಗಳನ್ನು ವಿಂಗಡಿಸಿದ್ದಾರೆ. ಒಟ್ಟು 40 ಹುದ್ದೆಗಳಿವೆ. ಇನ್ನು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ 63 ಹುದ್ದೆಗಳಿವೆ. ಇದರಲ್ಲಿ ಸಹಾಯಕ ಲೆಕ್ಕಿಗ ಮತ್ತು ನಿರ್ವಾಹಕ ಕಂಡಕ್ಟರ್ ಹುದ್ದೆಗಳಿವೆ. ಒಟ್ಟು 63 ಹುದ್ದೆಗಳಿವೆ. ಇನ್ನು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಒಟ್ಟು 19 ಹುದ್ದೆಗಳಿವೆ. ಸಹಾಯಕ ಸಂಚಾರ ನಿರೀಕ್ಷಕ 15 ಹುದ್ದೆಗಳು ಮತ್ತು ಸಹಾಯಕ ಸಂಚಾರ ನಿರೀಕ್ಷಕ ಹಿಂಬಾಕಿ ಇದು 4 ಹುದ್ದೆಗಳಿವೆ. ಇನ್ನು ಕೃಷಿ ಮಾರಾಟ ಇಲಾಖೆಯಲ್ಲಿ ಒಟ್ಟು 180 ಹುದ್ದೆಗಳಿವೆ. ಸಹಾಯಕ ಅಭಿಯಂತರು, ಕಿರಿಯ ಅಭಿಯಂತರು, ಮಾರುಕಟ್ಟೆ ಮೇಲ್ವಿಚಾರಕರು, ಪ್ರಥಮ ದರ್ಜೆ ಸಹಾಯಕರು FDA, ದ್ವಿತೀಯ ದರ್ಜೆ ಸಹಾಯಕರು, ಹಾಗೆ ಮಾರಾಟ ಸಹಾಯಕರು, ಈ ಎಲ್ಲ ಹುದ್ದೆಗಳಿವೆ. ಒಟ್ಟು 180 ಹುದ್ದೆಗಳಿವೆ ಕೃಷಿ ಮಾರಾಟ ಇಲಾಖೆಯಲ್ಲಿ.
ಇನ್ನು ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ 50 ಹುದ್ದೆಗಳಿವೆ. ಈ ಎಲ್ಲ 50 ಹುದ್ದೆಗಳು FDA ಪ್ರಥಮ ದರ್ಜೆ ಸಹಾಯಕರ ಹುದ್ದೆಗಳು. ಇನ್ನು ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ, ಇದರಲ್ಲಿ 10 ಹುದ್ದೆಗಳು, ಗ್ರಂಥಪಾಲಕ ಲೈಬ್ರರಿಯನ್ ಹುದ್ದೆಗಳಿವೆ ಇದರಲ್ಲಿ 10. ಇನ್ನು ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ಗಮನಿಸುವುದಾದರೆ ವಿವಿಧ ಹುದ್ದೆಗಳಿಗೆ ವಿವಿಧ ರೀತಿಯ ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ನೀವು ಹೊಂದಿರಬೇಕಾಗತ್ತೆ. ಸಾಮಾನ್ಯವಾಗಿ ಪದವಿ ಅಥವಾ PUC, ಹೀಗೆ ವಿವಿಧ ಹುದ್ದೆಗಳಿಗೆ ವಿವಿಧ ರೀತಿಯ ವಿದ್ಯಾರ್ಹತೆಯನ್ನು ಇಲ್ಲಿ ಕೇಳಿದ್ದಾರೆ. ನೀವು ಇದನ್ನು ಒಂದು ಸಲ ಗಮನಿಸ್ಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಇದರ PDF ಅನ್ನು ಕೂಡ ಹಾಕಿರ್ತೀವಿ, ನೋಡ್ಬೋದು ನೀವು ಒಂದು ಸಲ ಗಮನಿಸ್ಬೋದು ಇದನ್ನೆಲ್ಲ. ಕಿರಿಯ ಅಧಿಕಾರಿ QAD, ಇದಕ್ಕೆ MSc chemistry ಆಗಿರಬೇಕಾಗತ್ತೆ. ಬಾಕಿ ಉಳಿದಂಥ ಹುದ್ದೆಗಳಿಗೆ ಸಾಮಾನ್ಯ ನೀವು ಪದವಿಯನ್ನು ಪೂರೈಸಿದರೆ ಸಾಕಾಗುತ್ತೆ. ಒಂದು ಸಲ ಸರಿಯಾಗಿ ನೋಡ್ಕೊಳ್ಳಿ ಎಲ್ಲದನ್ನ. ಇನ್ನು ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆಗೆ ಪುರುಷ ಅಭ್ಯರ್ಥಿಗಳು 163 ಸೆಂಟಿಮೀಟರ್ ಎತ್ತರ ಹಾಗೂ 55 kg ತೂಕವನ್ನು ಹೊಂದಿರಬೇಕು. ಹಾಗೆ ಮಹಿಳಾ ಅಭ್ಯರ್ಥಿಗಳು 153 ಸೆಂಟಿಮೀಟರ್ ಎತ್ತರ ಹಾಗೂ 50 kg ತೂಕವನ್ನು ಹೊಂದಿರಬೇಕಾಗತ್ತೆ. ಪಿಂಚಣಿ ಸೌಲಭ್ಯ ಪಿಂಚಣಿ ರಹಿತ ಆಗಿರುತ್ತೆ ಇದು. ಇನ್ನು ವಯೋಮಿತಿಯನ್ನು ನೋಡುವುದಾದರೆ ಅರ್ಜಿಯನ್ನು ಸ್ವೀಕರಿಸಲು ನಿಗದಿತ ಕೊನೆಯ ದಿನಾಂಕದಂದು ಕನಿಷ್ಠ 18 ವರ್ಷ ನೀವು ವಯಸ್ಸನ್ನು ಪೂರ್ಣಗೊಳಿಸಬೇಕಾಗಿರುತ್ತೆ. ಹಾಗೆ ಇನ್ನು ವಯೋಮಿತಿ ಸಡಿಲಿಕೆಯನ್ನು ನೋಡುವುದಾದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ, ಜನರಲ್ ಕ್ಯಾಟಗರಿ ಅಭ್ಯರ್ಥಿಗಳಿಗೆ 38 ವರ್ಷ. ಹಾಗೆ ಪ್ರವರ್ಗ 2A, 2B, 3A, 3B OBC ಅಭ್ಯರ್ಥಿಗಳಿಗೆ 41 ವರ್ಷ. ಹಾಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ SC ST ಪ್ರವರ್ಗ 1 ಅಭ್ಯರ್ಥಿಗಳಿಗೆ 43 ವರ್ಷಗಳ ತನಕ ವಯೋಮಿತಿ ಸಡಿಲಿಕೆಯನ್ನು ಕೊಡಲಾಗುತ್ತೆ. ಇನ್ನು ಮಾಜಿ ಸೈನಿಕರಿಗೂ ಸಹಿತ ವಯೋಮಿತಿ ಸಡಿಲಿಕೆ ಇರುತ್ತೆ. ಇದನ್ನು ನೀವು ಓದ್ಕೊಳ್ಬೋದು ಇಲ್ಲಿ ಯಾವ ರೀತಿ ಇರುತ್ತೆ ಅಂತ. ಇನ್ನು ವಿಶೇಷ ಚೇತನ ಅಭ್ಯರ್ಥಿಗಳಿಗೆ 10 ವರ್ಷಗಳು, ಹೀಗೆ ವಿಧವೆಯರಿಗೆ 10 ವರ್ಷಗಳು, ಜೀತ ಕಾರ್ಮಿಕರಾಗಿದ್ದರೆ ಅವ್ರಿಗೆ 10 ವರ್ಷ, ಈ ರೀತಿ ವಯೋಮಿತಿಯಲ್ಲಿ ಸಡಿಲಿಕೆ ಇದೆ. ಇನ್ನು ಅರ್ಜಿ ಸಲ್ಲಿಸಲಿಕ್ಕೆ ಪ್ರಾಧಿಕಾರದ ಅಧಿಕೃತ ವೆಬ್ಸೈಟ್ ಇದೆ, ಇಲ್ಲಿ ಕೊಟ್ಟಿದ್ದಾರೆ. ಈ ವೆಬ್ಸೈಟಿಗೆ ಹೋಗುವ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು. 8/10/2025ರಿಂದ ಅರ್ಜಿ ಸಲ್ಲಿಸಲಿಕ್ಕೆ ಪ್ರಾರಂಭ ಆಗಿದೆ. ಹಾಗೆ ಕೊನೆಯ ದಿನಾಂಕ ಅಕ್ಟೋಬರ್ ಇದೇ ತಿಂಗಳ 31ನೇ ತಾರೀಕು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ. ಹಾಗೆ ಶುಲ್ಕವನ್ನು, ಎಕ್ಸಾಮ್ ಫೀಸನ್ನು ಕಟ್ಟಲಿಕ್ಕೆ ನವೆಂಬರ್ 1 ಕೊನೆಯ ದಿನಾಂಕ ಆಗಿರ್ತದೆ, ಸಂಜೆ 4 ಗಂಟೆ ಒಳಗೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷಾ ವೇಳಾಪಟ್ಟಿಯನ್ನು, ಎಕ್ಸಾಮಿನ ಟೈಮ್ ಟೇಬಲನ್ನು ವೆಬ್ಸೈಟ್ನಲ್ಲಿ, KEA ವೆಬ್ಸೈಟ್ನಲ್ಲಿ ಮುಂದಿನ ದಿನಗಳಲ್ಲಿ ಪ್ರಕಟಿಸಲಾಗುತ್ತೆ. ಇನ್ನು ಎಕ್ಸಾಮ್ ಫೀಸನ್ನು ನೋಡೋದಾದರೆ ಜನರಲ್ ಕ್ಯಾಟಗರಿ ಅಭ್ಯರ್ಥಿಗಳಿಗೆ ಹಾಗೆ OBC category ಅಭ್ಯರ್ಥಿಗಳಿಗೆ ರೂಪಾಯಿ 750, ಹಾಗೆ SC ST, ಮಾಜಿ ಸೈನಿಕ, ಪ್ರವರ್ಗ 1, ಟ್ರಾನ್ಸ್ಜೆಂಡರ್ ಅಭ್ಯರ್ಥಿಗಳಿಗೆ 500 ರೂಪಾಯಿ, ಹಾಗೆ ವಿಶೇಷ ಚೇತನ ಅಭ್ಯರ್ಥಿಗಳಿಗೆ 250 ರೂಪಾಯಿಗಳ ಪರೀಕ್ಷಾ ಶುಲ್ಕವನ್ನು ನಿಗದಿಪಡಿಸಲಾಗಿದೆ. ಇನ್ನು ವಿಶೇಷ ಚೇತನ ಹ್ಯಾಂಡಿಕ್ಯಾಪ್ಟ್ ಆದರೆ ನೀವು ಶೇಕಡ 40ಕ್ಕಿಂತ ಹೆಚ್ಚು ಅಂಗವೈಕಲ್ಯದ ಪ್ರಮಾಣವನ್ನು ಹೊಂದಿರಬೇಕಾಗತ್ತೆ. ಇನ್ನು ಪರೀಕ್ಷಾ ವಿಧಾನವನ್ನು ಗಮನಿಸುವುದಾದರೆ OMR ಮಾದರಿಯಲ್ಲಿ ನಿಮ್ಮ ಪರೀಕ್ಷೆ ನಡೆಯುತ್ತೆ. ಪರೀಕ್ಷಾ ಕೇಂದ್ರಗಳನ್ನು ನೋಡಿ: ಬೆಂಗಳೂರು, ಮೈಸೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಕೊಪ್ಪಳ, ವಿಜಯಪುರ, ತುಮಕೂರು ಮತ್ತು ಕಲಬುರಗಿ ಕೇಂದ್ರಗಳಲ್ಲಿ ಪರೀಕ್ಷೆಯನ್ನು ನಡೆಸಲಿಕ್ಕೆ ನಿರ್ಧಾರ ಮಾಡಿದ್ದಾರೆ. ಇನ್ನು ಅಭ್ಯರ್ಥಿಗಳು ಪರೀಕ್ಷೆ ಪ್ರವೇಶ ಪತ್ರ, ಹಾಲ್ ಟಿಕೆಟನ್ನು ಪ್ರಾಧಿಕಾರದ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಲಿಕ್ಕೆ ಪ್ರಕಟಣೆಯ ಮೂಲಕ ತಿಳಿಸ್ತಾರೆ. ಇನ್ನು ಅಭ್ಯರ್ಥಿಗಳು ಕಡ್ಡಾಯವಾಗಿ ಪ್ರವೇಶ ಪತ್ರಗಳನ್ನು ಡೌನ್ಲೋಡ್ ಮಾಡಿಕೊಂಡು ಒಂದು ಮೂಲ ಗುರುತಿನ ಚೀಟಿಯೊಂದಿಗೆ ಯಾವುದಾದ್ರೂ ಒಂದು ಐಡೆಂಟಿಟಿ ಕಾರ್ಡನ್ನು, ಅದು ಪ್ಯಾನ್ ಕಾರ್ಡ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, Aadhaar card, passport, voter ID, ಸರ್ಕಾರಿ ನೌಕರರಾಗಿದ್ದಲ್ಲಿ ಆ ನೌಕರರ ID, ಯಾವುದೇ ಒಂದನ್ನು ನೀವು ನಿಮ್ಮ ಹಾಲ್ ಟಿಕೆಟ್ ಜೊತೆಗೆ ಇಟ್ಕೊಂಡಿರಬೇಕಾಗತ್ತೆ ಪರೀಕ್ಷೆಗೆ ಹಾಜರಾಗುವಾಗ. ಇನ್ನು ಕಡ್ಡಾಯ ಕನ್ನಡ ಭಾಷೆ ಪರೀಕ್ಷೆ, SSLC ಅಥವಾ ತತ್ಸಮಾನ ವಿದ್ಯಾರ್ಹತೆಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ವ್ಯಾಸಂಗ ಮಾಡಿದ್ದಲ್ಲಿ ಅಂಥವರು ಈ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ತೆಗೆದುಕೊಳ್ಳುವುದು ಅವಶ್ಯಕತೆ ಇರುವುದಿಲ್ಲ. ಇನ್ನು ಕಡ್ಡಾಯ ಕನ್ನಡ ಪರೀಕ್ಷೆ ಗರಿಷ್ಠ 150 ಅಂಕಗಳನ್ನು ಹೊಂದಿರುತ್ತೆ. ಅದರಲ್ಲಿ ಕನಿಷ್ಠ 50 ಅಂಕಗಳನ್ನು ನೀವು ಪಡೆಯಬೇಕಾಗತ್ತೆ. ಈ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳನ್ನು ಜ್ಯೇಷ್ಠತೆಗೆ ಅಂದರೆ ಮೆರಿಟ್ಗೆ ಕನ್ಸಿಡರ್ ಮಾಡಲ್ಲ. ಇದು ಒಂದು ಕ್ವಾಲಿಫೈಡ್ ಮಾದರಿಯ ಪರೀಕ್ಷೆ ಆಗಿರ್ತದೆ ಅಷ್ಟೇ. ಇನ್ನು ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಅಂಕಗಳು ಹಾಗೂ ಯಾವ್ಯಾವ ರೀತಿಯ ಪತ್ರಿಕೆಗಳಿರುತ್ತೆ ಅನ್ನೋದನ್ನು ಇಲ್ಲಿ ನೀಡಿದ್ದಾರೆ, ನೀವು ಗಮನಿಸ್ಬೋದು. ಈ ಜೂನಿಯರ್ ಪ್ರೋಗ್ರಾಮರ್ ಮತ್ತು ಸಹಾಯಕ ಅಭಿಯಂತರ ಸಿವಿಲ್ ಪೋಸ್ಟ್ಗಳಿಗೆ ಇಲ್ಲಿ 2 ಪತ್ರಿಕೆ ಇರುತ್ತೆ, ತಲಾ 300 ಅಂಕಗಳದ್ದು. ತಲಾ ಒಂದೊಂದು ಪತ್ರಿಕೆಗೆ 2 ಗಂಟೆ ಅವಧಿಯನ್ನು ಇಲ್ಲಿ ನಿಗದಿ ಮಾಡಿದ್ದಾರೆ. ಹಾಗೆ FDA ಪ್ರಥಮ ದರ್ಜೆ ಸಹಾಯಕರು, ಸಹಾಯಕ ಗ್ರಂಥಪಾಲಕ ಈ ಹುದ್ದೆಗಳಿಗೆ ಇಲ್ಲಿ ಸಹಿತ 2 ಪತ್ರಿಕೆಗಳು, 2 ಪತ್ರಿಕೆಗಳಿಗೆ ತಲಾ 100 100 ಅಂಕಗಳು ಹಾಗೂ 2 ಗಂಟೆ ಅವಕಾಶವನ್ನು ಇಲ್ಲಿ ನೀಡಿದ್ದಾರೆ. ಹಾಗೆ ಇನ್ನು ಕಿರಿಯ ಅಧಿಕಾರಿ ಸಾಮಗ್ರಿ ಉಗ್ರಾಣ ಇವರಿಗೆ ಸಿಲೆಬಸ್ ಬೇರೆ ಇರುತ್ತೆ, ಇದನ್ನು ನೀವು ನೋಡ್ಬೋದು. 100 ಅಂಕಗಳದ್ದು 2 ಗಂಟೆ ಅವಧಿ ಇರುತ್ತೆ. ಇನ್ನು SDA ದ್ವಿತೀಯ ದರ್ಜೆ ಸಹಾಯಕರ ಪತ್ರಿಕೆಯನ್ನು ನೋಡುವುದಾದರೆ ಪತ್ರಿಕೆ 1 100 ಅಂಕಗಳದ್ದು 2 ಗಂಟೆ ಅವಕಾಶ, ಹಾಗೆ ಪತ್ರಿಕೆ 2 ಸಹ 100 ಅಂಕಗಳದ್ದು 2 ಗಂಟೆ ಸಮಯಾವಕಾಶ ಇರುತ್ತೆ.
ಇನ್ನು ಋಣಾತ್ಮಕ ಮೌಲ್ಯಮಾಪನ, ನೆಗೆಟಿವ್ ವ್ಯಾಲ್ಯೂಷನ್ ಇರುತ್ತೆ. ಇದರಲ್ಲಿ ಪ್ರತಿ 4 ತಪ್ಪು ಉತ್ತರಕ್ಕೆ 1 ಅಂಕವನ್ನು ಕಳೆಯಲಾಗುತ್ತೆ. ಇನ್ನು OMR ಶೀಟಲ್ಲಿ 5ನೇ ಆಯ್ಕೆ, 5ನೇ ವೃತ್ತವನ್ನು ನೀಡಿರ್ತಾರೆ. 4 ವೃತ್ತವನ್ನು ಬಿಟ್ಟು ನೀವು ಯಾವುದೇ ಪ್ರಶ್ನೆಗೆ ಉತ್ತರಿಸದೇ ಇದ್ದಲ್ಲಿ ಅದನ್ನು ಬ್ಲ್ಯಾಂಕ್ ಬಿಡುವ ಹಾಗಿಲ್ಲ, 5ನೇ ವೃತ್ತವನ್ನು ಶೇಡ್ ಮಾಡಬೇಕಾಗತ್ತೆ. ಮಾಡಿಲ್ಲ ಅಂದರೆ ಅದನ್ನು ನೆಗೆಟಿವ್ ಮಾರ್ಕ್ಸ್ ಆಗಿ ಪರಿಗಣನೆ ಮಾಡಲಾಗುತ್ತೆ. ಇನ್ನು ಅರ್ಹತಾ ಷರತ್ತುಗಳಿವೆ, ನೋಡ್ಕೊಳ್ಬೋದು ನೀವು. ಭಾರತೀಯ ನಾಗರಿಕನಾಗಿರಬೇಕು ಇತ್ಯಾದಿ ಇತ್ಯಾದಿ. ಸಾಮಾನ್ಯವಾಗಿ ಎಲ್ಲ ಪರೀಕ್ಷೆಗಳಿಗೆ ಇದನ್ನು ಕೇಳ್ತಾರೆ. ಇನ್ನು ಮೀಸಲಾತಿ ಪ್ರಮಾಣ ಪತ್ರಗಳು, ಪರಿಶಿಷ್ಟ ಜಾತಿಯವರಾಗಿದ್ದರೆ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಸೇರಿದ ನಮೂನೆ ಡಿ ಪ್ರಮಾಣ ಪತ್ರ ಇರಬೇಕು. ಹಾಗೆ ಪ್ರವರ್ಗ 1ಕ್ಕೆ ಸೇರಿದಂಥ ಅಭ್ಯರ್ಥಿಗಳು ನಮೂನೆ ಇ ಯಲ್ಲಿ ಸರ್ಟಿಫಿಕೇಟನ್ನು ಹೊಂದಿರಬೇಕು. ಹಾಗೆ ಪ್ರವರ್ಗ 2A, 2B, 3A ಮತ್ತು 3B ಮೀಸಲಾತಿಗೆ ಸೇರಿದ ಅಭ್ಯರ್ಥಿಗಳು ನಮೂನೆ ಎಫ್ ಮಾದರಿಯ ಸರ್ಟಿಫಿಕೇಟನ್ನು ನೀವು ಹೊಂದಿರಬೇಕಾಗತ್ತೆ. ಇನ್ನು ನಿಮ್ಮ ಸರ್ಟಿಫಿಕೇಟು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನಿಗದಿ ಮಾಡಿದ್ದಾರೆ, ಅದರ ಒಳಗೆ ತೆಗೆದುಕೊಂಡಂಥ ಸರ್ಟಿಫಿಕೇಟ್ ಆಗಿರಬೇಕಾಗತ್ತೆ ನಿಮ್ಮದು. ಮಾಜಿ ಸೈನಿಕರಿಗೆ ಯಾವ ರೀತಿ ಪ್ರಮಾಣ ಪತ್ರಗಳನ್ನು ಸಹ ನಿಬಂಧನೆಗಳನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ, ನೀವು ಓದ್ಕೊಳ್ಬೋದು. ಇನ್ನು ಗ್ರಾಮೀಣ ಅಭ್ಯರ್ಥಿಯಾಗಿದ್ದಲ್ಲಿ ಸಂಬಂಧಪಟ್ಟಂತಹ ಪ್ರಮಾಣ ಪತ್ರವನ್ನು ನೀವು ಹೊಂದಿರಬೇಕಾಗತ್ತೆ. ಹಾಗೆ ಕನ್ನಡ ಮಾಧ್ಯಮ ಅಭ್ಯರ್ಥಿ ಆದರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ಪ್ರಮಾಣ ಪತ್ರಗಳನ್ನು ನೀವು ಇಲ್ಲಿ ಒದಗಿಸಬೇಕಾಗತ್ತೆ ಆ ದಿನಾಂಕದ ಒಳಗೆ. ವಿಶೇಷ ಚೇತನ ಅಭ್ಯರ್ಥಿ ಆಗಿದ್ದಲ್ಲಿ ಕೂಡ ನೀವು ಯಾವ ರೀತಿ ಪ್ರಮಾಣ ಪತ್ರವನ್ನು ಪಡೆದುಕೊಂಡಿದ್ದೀರಿ ಅದನ್ನು ಇಲ್ಲಿ ಒದಗಿಸಬೇಕಾಗತ್ತೆ. ಇನ್ನು ತೃತೀಯ ಲಿಂಗಿ ಅಭ್ಯರ್ಥಿಗಳು ಸಹ ಇಲ್ಲಿ ನಿಗದಿತ ಪ್ರಮಾಣ ಪತ್ರವನ್ನು ಆ ದಿನಾಂಕದ ಒಳಗೆ ಪಡೆದುಕೊಂಡಿರಬೇಕಾಗತ್ತೆ. ಇನ್ನು ಯೋಜನೆ ನಿರಾಶ್ರಿತರಾದ ವ್ಯಕ್ತಿಗಳು ಸಹ ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಂತಹ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಯಾವುದೇ ರೀತಿಯ ನಿಮಗೆ ಗೊಂದಲಗಳಿದ್ದಲ್ಲಿ KEA Karnataka examination ಅಥಾರಿಟಿಯ ಈ ಪ್ರಾಧಿಕಾರದ ಎಕ್ಸ್ ಖಾತೆಗೆ ನೀವು ಸಂಪರ್ಕ ಮಾಡ್ಬೋದು. ಇದರಲ್ಲಿ ನೀವು ಅಪ್ಲಿಕೇಶನನ್ನು ಹಾಕುವಾಗ ನಿಮ್ಮ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರದ ಮತ್ತು ಕಪ್ಪು ಶಾಯಿಯಲ್ಲಿ ನೀವು ಸಿಗ್ನೇಚರ್ ಮಾಡಿರುವಂತಹ ಒಂದು ಸ್ಕ್ಯಾನಡ್ ಕಾಪಿಯನ್ನು ಇಟ್ಕೊಂಡಿರಬೇಕಾಗತ್ತೆ. ಅದರ ಸೈಜನ್ನು ಸಹ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಿಮ್ಮದು ಫೋಟೋ ಸೈಜ್ ಇದು 50 KBಯಿಂದ 200 KB ಒಳಗೆ ಇರಬೇಕು. ಹಾಗೆ ನಿಮ್ಮ ಸಿಗ್ನೇಚರ್ನ ಗಾತ್ರ 50 KBಯಿಂದ 70 KBಯ ಒಳಗೆ ಇರಬೇಕಾಗತ್ತೆ. ನೀವು ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಗಳು ಪ್ರಮಾಣ ಪತ್ರವನ್ನು ಪಕ್ಕದಲ್ಲಿ ಇಟ್ಟುಕೊಂಡಿರಬೇಕು ನಿಮ್ಮ ಜೊತೆ ಅನ್ನೋದನ್ನು ಇಲ್ಲಿ ನೀಡಿದ್ದಾರೆ, ನೋಡ್ಕೊಳ್ಳಿ ಒಂದು ಸಲ. ಆಧಾರ್ ಕಾರ್ಡ್ ಇರ್ಬೋದು, ನಿಮ್ಮ ಅಂಕಪಟ್ಟಿ, SSLC ಪ್ರಮಾಣಪತ್ರ, ಸೈನಿಕರಾಗಿದ್ದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಪ್ರಮಾಣಪತ್ರ, ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿದವರಾಗಿದ್ದರೆ ಮೀಸಲಾತಿಯನ್ನು ಕೋರಿದ್ದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಪ್ರಮಾಣ ಪತ್ರಗಳು, ಹಾಗೆ ಗ್ರಾಮೀಣ ಅಭ್ಯರ್ಥಿ, ಕನ್ನಡ ಮಾಧ್ಯಮ, ಎಲ್ಲ ನಿಮ್ಗೆ ಏನೇನು ಸಂಬಂಧಪಟ್ಟಂಥ ಪ್ರಮಾಣ ಪತ್ರಗಳನ್ನು ನೀವು ಅಲ್ಲಿ ಇಟ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇನ್ನು ಕೆಲವೊಂದು ವಿಶೇಷ ಸೂಚನೆಗಳಿವೆ, ಇದನ್ನೆಲ್ಲ ನೀವು ನೋಡಬೇಕು. ಅರ್ಜಿಯನ್ನು ನೀವು ಸಲ್ಲಿಸುವಾಗ ಎಲ್ಲ ಮಾಹಿತಿಗಳನ್ನು ಸರಿಯಾಗಿ ಭರ್ತಿ ಮಾಡಿರುವ ಬಗ್ಗೆ ಖಾತ್ರಿ ಮಾಡಿಕೊಂಡು ಅದರ ಒಂದು ಪ್ರತಿಯನ್ನು ಡೌನ್ಲೋಡ್ ಮಾಡಿ ನೀವು ಇಟ್ಟುಕೊಳ್ಬೇಕಾಗತ್ತೆ. ಎಲ್ಲ ಸೂಚನೆಗಳನ್ನು ನೀವು ಒಂದ್ಸಲ ಗಮನಿಸ್ಬೋದು. ಯಾವುದೇ ಅನುಮಾನಗಳಿದ್ದಲ್ಲಿ ನಿಮಗೆ ಇಲ್ಲಿ ಮಾಹಿತಿ ಕೇಂದ್ರದ ಒಂದು ದೂರವಾಣಿ ಸಂಖ್ಯೆಯನ್ನು ಸಹ ಕೊಟ್ಟಿದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆ ಒಳಗೆ ನೀವು ಕರೆಯನ್ನು ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಬೋದು. ಸೊ ಸ್ನೇಹಿತರೆ, ಇವಿಷ್ಟು Karnataka Examination Authority KEA ಇಂದ FDA, SDA ಹಾಗೆ ವಿವಿಧ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹೊರಡಿಸಲಾದ ಒಂದು ಅಧಿಸೂಚನೆ. ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಖಂಡಿತ ಲೈಕ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.